Hello friends, welcome to SmileTalk Paramedical channel. ಈ ವಿಡಿಯೋದಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ರಾಮನಗರ ರಾಮನಗರ ಜಿಲ್ಲೆಯಲ್ಲಿರುವಂತಹ ನ್ಯಾಯಾಲಯ ಒಳಗಡೆ ವಿವಿಧ ಹುದ್ದೆಗಳು ಅಂದರೆ ಅದರಲ್ಲಿ ಶೀಘ್ರ ಲಿಪಿಗಾರರು ಗ್ರೇಡ್ ತ್ರೀ, ಬೆರಳಚ್ಚುಗಾರರು ಮತ್ತು ಬೆರಳಚ್ಚು ನಕಲುಗಾರರು ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳೋ, ಅಂದರೆ ನೇರ ನೇಮಕಾತಿ ಇದು. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಲ್ಲ, ಪರ್ಮನೆಂಟ್ ಜಾಬನ್ನು ಕರೆದಿದ್ದಾರೆ. ಅದರ ಬಗ್ಗೆ ಒಂದು ಮಾಹಿತಿ ಇರುತ್ತೆ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನಿಮಗೆ S L C, P U C ಆದವರಿಗೆ ಈ ಒಂದು ನೋಟಿಫಿಕೇಷನ್ ಯೂಸ್ಫುಲ್ ಆಗುತ್ತೆ. ಇದು ಈಗಾಗಲೇ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು ಹೋದ ವರ್ಷ ಈ ಒಂದು ಆದೇಶ ಬಂದಿತ್ತು. ಅದರ ಬಗ್ಗೆ ಇರುವಂಥ ಒಂದು ಆ, ಮಾಹಿತಿ ಇದು. ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ, ಈ ಲಿಂಕನ್ನು ಕೊಟ್ಟಿರ್ತೇನೆ. ನೀವು ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಇಪ್ಪತ್ತೆರಡು ಹನ್ನೆರಡಕ್ಕೆ ಸ್ಟಾರ್ಟ್ ಆಗಿದೆ. ಇದೇ ತಿಂಗಳು ಜನವರಿ ಇಪ್ಪತ್ತೆರಡಕ್ಕೆ ಕ್ಲೋಸ್ ಆಗುತ್ತೆ. ಹುದ್ದೆಗಳನ್ನು ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ ಹಾಕಬೇಕು. ಯಾವೆಲ್ಲ ಖಾಲಿ ಹುದ್ದೆಗಳು ಅಂದರೆ ಶೀಘ್ರ ಲಿಪಿಗಾರ ಗ್ರೇಡ್ ತ್ರೀ. ಶೀಘ್ರ ಲಿಪಿ ಗ್ರೇಡ್ ತ್ರೀ ಒಳಗಡೆ ಮೂರು ಹುದ್ದೆಗಳಿದ್ದಾವೆ. ಬ್ಯಾಕ್ಲಾಗ್ ಒಂದು ಒಂದು ಹುದ್ದೆ ಬ್ಯಾಕ್ಲಾಗ್ ಇದೆ. ಒಟ್ಟು ಮೂರು ಹುದ್ದೆಗಳು. ಸ್ಯಾಲ್ರಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿದಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ತನಕ ಇರುತ್ತೆ ನಿಮಗೆ ಸ್ಯಾಲ್ರಿ. ಒಟ್ಟು ಇಲ್ಲಿ ಹೊಸದ ಹುದ್ದೆಗಳು ವರ್ಗೀಕರಣ ಹೆಂಗಂದರೆ ಸಾಮಾನ್ಯ ಅಭ್ಯರ್ಥಿಗೆ ಒಂದು, ಎಸ್ ಸಿ ಎಸ್ ಟಿಗೆ ಅಂದರೆ ಪರಿಶಿಷ್ಟ ಜಾತಿಗೆ ಒಂದು ಹುದ್ದೆಗಳನ್ನು ಇಲ್ಲಿ ಡಿವೈಡ್ ಮಾಡಲಾಗಿದೆ. ಅದರಲ್ಲಿ ಒಂದು ಹುದ್ದೆ ಬ್ಯಾಕ್ಲಾಗ್ ಹುದ್ದೆಯನ್ನು ಪ್ರವರ್ಗ ಟು ಎಗೆ ಒಂದು ಹುದ್ದೆಯನ್ನು ಮೀಸಲಿಡಲಾಗಿದೆ. ನೆಕ್ಸ್ಟ್ ಇಲ್ಲಿ ಅಂದರೆ ಬೆರಳಚ್ಚುಗಾರರು. ಬೆರಳಚ್ಚುಗಾರರ ಹುದ್ದೆಗೆ ಏನಂತಂದರೆ ಇಲ್ಲಿ ಆ, ಎರಡು ಹುದ್ದೆಗಳಿದ್ದಾವೆ. ಇಪ್ಪತ್ತೊಂದು ಸಾವಿರ ರೂಪಾಯಿ ನಾಲ್ಕುನೂರು ರೂಪಾಯಿಂದ ಇಪ್ಪತ್ತೊಂದು ಸಾವಿರದ ನಾಲ್ಕು ರೂಪಾಯಿಂದ ನಲವತ್ತೆರಡು ಸಾವಿರ ರೂಪಾಯಿ ತನಕ ಸ್ಯಾಲ್ರಿ ಇದೆ. ಇಲ್ಲಿ ಇಲ್ಲಿ ಕೂಡ ವ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದು, ಆಮೇಲೆ ಪರಿಶಿಷ್ಟ ಜಾತಿಗೆ ಒಂದು, ಒಟ್ಟು ಎರಡು ಹುದ್ದೆಗಳು. ನೆಕ್ಸ್ಟು ಮೂರನೇದು ಬೆರಳಚ್ಚು ನಕಲುಗಾರರು. ಬೆರಳಚ್ಚು ನಕಲುಗಾರರು ಒಂದು ಹುದ್ದೆ ಮಾತ್ರ ಇದೆ. ಸೊ ಅದರಲ್ಲಿ ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ರೂಪಾಯಿಂದ ನಲವತ್ತೆರಡು ಸಾವಿರ ರೂಪಾಯಿ ತನಕ ಸ್ಯಾಲ್ರಿ ಇದೆ. ಆಮೇಲೆ ವರ್ಗೀಕರಣ ಒಂದೇ ಒಂದು ಹುದ್ದೆ, ಪರಿಷ್ಟಿ ಪರಿಶಿಷ್ಟ ಜಾತಿಯವರಿಗೆ ಒಂದೇ ಹುದ್ದೆ ಇರೋದು. ಸೊ ಇಲ್ಲಿ ನೋಡಿ, ಆ, ಶೈಕ್ಷಣಿಕ ವಿದ್ಯಾರ್ಥಿ ಏನೆಲ್ಲ ಹೊಂದಿರಬೇಕು ಅಂತಂದರೆ ಶೀಘ್ರ ಲಿಪಿಗಾರರಿಗೆ ಪಿ ಯು ಸಿ ಪಾಸ್ ಆಗಿರಬೇಕು. ಸೊ ನೋಡಿ, ಪಿ ಯು ಸಿ ಮಾತ್ರ ತೇರ್ಗಡೆ ಆಗಿರಬೇಕು. ಓಕೆ, ಸೊ ಆಮೇಲೆ ಆ, ಬೆರಳಚ್ಚುಗಾರರ ಹುದ್ದೆಗಳಿಗೆ ದ್ವಿತೀಯ ಪಿ ಯು ಸಿ ಕೂಡ ಪಾಸ್ ಆಗಿರಬೇಕು, ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಬೇಕು. ಆಮೇಲೆ ಕನ್ನಡ ಮತ್ತು ಇಂಗ್ಲಿ ಇದು ಆ, ಇಂಗ್ಲೀಷದಲ್ಲಿ ಟೈಪಿಂಗ್ ಚೆನ್ನಾಗಿ ಬರ್ತಿರಬೇಕು. ಓಕೆ, ಪರೀಕ್ಷೆ ಮಂಡಳಿಯಿಂದ ಕನ್ನಡ ಮತ್ತು ಇಂಗ್ಲೀಷನ್ನು ಪ್ರಥಮ ದರ್ಜೆ ತತ್ಸಮಾನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಅಡಿಷನಲ್ ಅಂದರೆ ಇಂಗ್ಲೀಷ್ ಮತ್ತು ಕನ್ನಡವನ್ನು ತೆಗೆದುಕೊಂಡಿರಬೇಕು ಸಬ್ಜೆಕ್ಟನ್ನು. ನೆಕ್ಸ್ಟು ಬೆರಳಚ್ಚುಗಾರ ನಕಲುಗಾರರಲ್ಲಿ ಕೂಡ ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಬೇಕು. ಜೊತೆಗೆ ಆ, ಆಂಗ್ಲ ಮತ್ತು ಕನ್ನಡ ಬೆರಳಚ್ಚು ಕಿರಿಯ ದರ್ಜೆ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಪಾಸ್ ಆಗಿರಬೇಕು ಅಂತ ಹೇಳ್ತದೆ. ಅಂದರೆ ಟೈಪಿಂಗ್ ಬರ್ತಿರಬೇಕು ಕನ್ನಡ ಇಂಗ್ಲೀಷ್ ಎರಡು. ಸೊ ಈ ಒಂದು ವಯೋಮಿತಿ ಏನಿದೆ ಅಂದರೆ ವಯಸ್ಸಿಗೆ ಇಲ್ಲಿ ಹದಿನೆಂಟು ಮಿನಿಮಮ್ ಇದೆ, ಮ್ಯಾಕ್ಸಿಮಮ್ ಮೂವತ್ತೈದು ಸಾಮಾನ್ಯ ಅಭ್ಯರ್ಥಿಗಳಿಗೆ. ಆಮೇಲೆ two A, two B, three A ಅಭ್ಯರ್ಥಿಗಳಿಗೆ ಮೂವತ್ತೆಂಟು. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗ ಒಂದಕ್ಕೆ ನಲವತ್ತು ವಯಸ್ಸಿನ ಮಿತಿ ಇರಬೇಕು. ಆಯ್ಕೆ ವಿಧಾನವನ್ನು ನಾಗರಿಕ ಸೇವಾ ಆಯೋಗ ಸಾ ಸೇವಾ ಆಯೋಗ ನಿಯಮಾನುಸಾರನೇ ನೇಮಕಾತಿ, ನಾವು ನೇರ ನೇಮಕಾತಿ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಹುದ್ದೆಗಳನ್ನು ಶೀಘ್ರ ಲಿಪಿಗಾರರು ಅವರುಗಳಿಗೆ ಏನಂದರೆ ಇಲ್ಲಿ ಕಂಡೀಷನ್ ಇದೆ. ಏನಂದರೆ ಅವರುಗಳಿಗೆ ಟೈಪಿಂಗ್ ಮಾಡೋಕೆ ಬರಬೇಕು. ನೂರ ಇಪ್ಪತ್ತು ಪದಗಳನ್ನು ಐದು ನಿಮಿಷಗಳ ಒಂದು ವೇಗದಂತೆ, ನೂರ ಇಪ್ಪತ್ತು ಪದಗಳ ವೇಗದಂತೆ ಐದು ನಿಮಿಷದಲ್ಲಿ ಒಂದು ಏನಪ್ಪ ಅಂದರೆ ಇಲ್ಲಿ ಫೋಟೋಗಳನ್ನು ಕೊಟ್ಟು ಟೈಪ್ ಮಾಡೋಕ್ಕೆ ಬರಬೇಕು ಅಂತ. ಪರ್ ಈ ಒಂದು ಬೆರಳಚ್ಚುಗಾರರಿಗೂ ಕೂಡ ಏನಂದರೆ ಟೈಪಿಂಗ್ ಸ್ಕಿಲ್ ಇರಬೇಕು. ಆಮೇಲೆ ಅವ್ರಿಗೂ ಕೂಡ ಏನೇನು ಮಾನ ಅಂದರೆ ಅರ್ಹತೆ ನೋಡ್ತಾರೆ, ಟೈಪಿಂಗ್ ಫಾಸ್ಟನ್ನು ನೋಡಿ ಮತ್ತು ಸಂದರ್ಶನ ಮುಖಾಂತರ ಇಲ್ಲಿ ಏನು ಮಾಡ್ತಾರೆ ಅಂದರೆ ತುಂಬ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಫೀಸ್ ಎಷ್ಟಿರುತ್ತೆ ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಎರಡು ನೂರು, two A two B three A three ಬಿದವರಿಗೆ ಒಂದು ನೂರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕೆಟಗರಿ ಒನ್ನು ಮತ್ತು ಅಂಗವಿಕಲರಿಗೆ ಯಾವುದೇ ಶುಲ್ಕ ಇರುವುದಿಲ್ಲ. ನೀವು ಅಪ್ಲಿಕೇಶನ್ ಹಾಕಬೇಕಂತಂದರೆ ಡಬ್ಲ್ಯೂ ಡಬ್ಲ್ಯೂ ನೋಡ್ಬೋದು, H T T P Ramanagara dot D court D G O dot dot ಇನ್ಗೆ ಹೋಗಿ ಆನ್ಲೈನ್ ರಿಕ್ರೂಟ್ಮೆಂಟ್ ಸೆಲೆಕ್ಟ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿ ಆನ್ಲೈನ್ ಮುಖಾಂತರ ಫೀಸನ್ನು ಪೇ ಮಾಡಬೇಕಾಗುತ್ತೆ. ಓಕೆ, ಇದು ಅದರ ಬಗ್ಗೆ ಮತ್ತೆ ಹೆಚ್ಚಿನ ಒಂದು ಪೇಮೆಂಟ್ ಯಾವ ರೀತಿ ಮಾಡಬೇಕು, ಯಾವೆಲ್ಲ ಪಿ ಡಿ ಎಫ್ಗಳನ್ನು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇದೆ. ಇದನ್ನು ಹೋಗಿ ನೀವು, ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ನೀವು ನೋಡ್ಕೊಳ್ಬೋದು.